ಫೆಬ್ರವರಿ ನಾಲ್ಕರಿಂದ ಆರರವರೆಗೆ ತುರುವೇಕೆರೆ ತಾಲೂಕಿನ ಕಣಕೂರು ಗ್ರಾಮದಲ್ಲಿ ಸುಮಾರು ಒಂದು ಕೋಟಿ ರೂಪಾಯಿ ವೆಚ್ಚದಲ್ಲಿ ನೂತನವಾಗಿ ನಿರ್ಮಿಸಲಾಗಿರುವ ಲಕ್ಷ್ಮೀ ವೆಂಕಟೇಶ್ವರ ದೇವಸ್ಥಾನದಲ್ಲಿ ಲಕ್ಷ್ಮೀ ವೆಂಕಟೇಶ್ವರ ಮೂರ್ತಿಗಳ ಪ್ರಾಣ ಪ್ರತಿಷ್ಠಾಪನೆ ನಡೆಯಲಿದ್ದು, ಈ ಕಾರ್ಯಕ್ರಮದಲ್ಲಿ ಸುಮಾರು ಒಂದು ಲಕ್ಷಕ್ಕೂ ಹೆಚ್ಚು ಭಕ್ತಾದಿಗಳು ಸೇರುವ ನಿರೀಕ್ಷೆಯಿದೆ ಎಂದು ಬಾಲಾಜಿ ಸೇವಾ ಟ್ರಸ್ಟ್ ಸಂಸ್ಥಾಪಕ ಕುಮಾರ್ ಹರ್ಷವನ್ನ ವ್ಯಕ್ತಪಡಿಸಿದ್ದಾರೆ. ಇನ್ನು ಮುಂದುವರೆದು ಮಾತನಾಡಿದ ಅವರು, ಈ ಕಲ್ಯಾಣೋತ್ಸವದಲ್ಲಿ ಭಾಗವಹಿಸುವ ಪ್ರತಿಯೊಬ್ಬರಿಗೂ ತಿರುಪತಿ ಲಡ್ಡು ಪ್ರಸಾದವನ್ನ ವಿತರಣೆಯನ್ನ ಮಾಡಲಾಗುತ್ತೆ. ಇದರ ತಯಾರಿಕೆಗಾಗಿಯೇ ತಿರುಪತಿಯಿಂದಲೇ ಲಡ್ಡು ತಯಾರಿ ಮಾಡುವವರು ಆಗಮಿಸಿದ್ದು, ಸುಮಾರು ಒಂದೂವರೆ ಲಕ್ಷಕ್ಕೂ ಹೆಚ್ಚು ಲಡ್ಡು ಪ್ರಸಾದ ಪ್ರತಿಯೊಬ್ಬರಿಗೂ ಭಕ್ತರಿಗೂ ಸಹ ನೀಡಲಾಗುತ್ತದೆ. ತಿರುಪತಿಯಿಂದಲೇ ವೆಂಕಟೇಶ್ವರ ಸ್ವಾಮಿ ಆಗಮಿಸುತ್ತಿದ್ದು ಬಹಳ ವಿಶೇಷವಾಗಿದ್ದು, ಕಲ್ಯಾಣೋತ್ಸವ ಕಾರ್ಯಕ್ರಮ ಸಂಜೆ ಆರು ಗಂಟೆಗೆ ಫೆಬ್ರವರಿ ಆರರಂದು ಜರುಗಿಸಲಿದ್ದು, ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಆಗಮಿಸಬೇಕು ಎಂದು ಮನವಿಯನ್ನ ಮಾಡಲಾಗಿದೆ.
ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನದ್ದು ನಾಲ್ಕನೇ ತಾರೀಕು ಸಂಜೆ ನಾಲ್ಕು ಗಂಟೆಯಿಂದ ಕಳಸ ಪ್ರತಿಷ್ಠಾಪನೆ ಸ್ಟಾರ್ಟ್ ಆಗೋಂಥ ಕಾರ್ಯಕ್ರಮ. ಬುಧವಾರ ನಾಲ್ಕನೇ ತಾರೀಕು ಜನವ ಫೆಬ್ರವರಿ ನಾಲ್ಕನೇ ತಾರೀಕಿಂದ ಕಾರ್ಯಕ್ರಮಗಳು ಸ್ಟಾರ್ಟ್ ಆಗ್ತದೆ. ಐದನೇ ತಾರೀಕು ಇಲ್ಲಿ ಏನು ಗ್ರಾಮ ದೇವತೆ ಕೆಂಪಮ್ಮ ದೇವಿ ಉತ್ಸವ ಕಾರ್ಯಕ್ರಮ ಮತ್ತು ಇಲ್ಲಿ ಮೂಲ ವಿಗ್ರಹ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ಮೂಲ ವಿಗ್ರಹನ ಪ್ರತಿಷ್ಠಾಪನಾ ಕಾರ್ಯಕ್ರಮ ನಾಲ್ಕನೇ ತಾರೀಕು ನಾಲ್ಕು ಗಂಟೆಯಿಂದ ಐದನೇ ತಾರೀಕು ಸಂಜೆವರೆಗೂ ಇಲ್ಲಿ ಮೂಲ ವಿಗ್ರಹ ಸ್ಟಾರ್ಟ್ ಆಗ್ತದೆ ಕಾರ್ಯಕ್ರಮಗಳೆಲ್ಲವುದು ದೇವತಾ ಕಾರ್ಯಕ್ರಮ. ಆರನೇ ತಾರೀಕು ಬೆಳಿಗ್ಗೆ ಟಿ ಟಿ ಡಿಯಿಂದ ಬೆಳಗಿನ ಜಾವ ನಾಲ್ಕರಿಂದ ಐದು ಗಂಟೆ ಒಳಗಡೆ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ಇಲ್ಲಿಗೆ ಆಗಮನ ಮಾಡ್ತಾನೆ. ಈ ಕಣಕೂರು ಗ್ರಾಮಕ್ಕೆ ಬರ್ತದೆ ನಾಲ್ಕರಿಂದ ಐದು ಗಂಟೆ ಬೆಳಗಿನ ಜಾವದಲ್ಲಿ. ಅಲ್ಲಿಂದ ಕಾರ್ಯಕ್ರಮಗಳು ಹನ್ನೆರಡು ಗಂಟೆ ಒಳಗಡೆ ಇಲ್ಲಿ ಮೂಲ ವಿಗ್ರಹ ಪ್ರತಿಷ್ಠಾಪನೆ ಕಾರ್ಯಕ್ರಮ ಮುಗಿದ್ಮೇಲೆ ಸಂಜೆ ನಾಲ್ಕು ಗಂಟೆಯಿಂದ ಸ್ಟೇಜ್ ಕಾರ್ಯಕ್ರಮ ಟಿ ಟಿ ಡಿದು ತಿರುಪತಿ ತಿರುಮಲ ದೇವಸ್ಥಾನದ ಕಲ್ಯಾಣೋತ್ಸವ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ದೀವಿ. ನಾವು ಹೇಳೋದಿಷ್ಟರಲ್ಲಿ ಇಲ್ಲಿ ನಾವು ತುರುವೇಕೆರೆ ತಾಲೂಕಿನಲ್ಲಿ ಏನು ನಾನ್ನೂರ ಅರವತ್ತೈದು ಹಳ್ಳಿಯಿಂದ ನಾನ್ನೂರ ಎಂಬತ್ತು ಹಳ್ಳಿಗೆ ಸಹ ನಮ್ಮ ಕಣಕೂರಿನ ಎಲ್ಲ ಗ್ರಾಮಸ್ಥರು ಸೇರಿ ಮನೆ ಮನೆಗೆ ಒಬ್ರು ಇಬ್ರು ಬಂದು ನಾನ್ನೂರ ಅರವತ್ತೈದು ಹಳ್ಳಿಗೆ ಪ್ರತಿ ಮನೆಗೂ ಸಹ ಅರವತ್ತೈದು ಇನ್ವಿಟೇ ಸಾವಿರ ಇನ್ವಿಟೇಷನ್ಗಳನ್ನ ಮನೆ ಮನೆಗೂ ತಲುಪಿಸೋ ವ್ಯವಸ್ಥೆ ಮಾಡಿದ್ದಾರೆ ಹುಡುಗರೆಲ್ಲ ಸೇರಿ. ಈಗ ಅದೇ ಕ ಅದೇ ಥರ ಜನಗಳಿಗೆ ಬರತಕ್ಕಂಥ ವ್ಯವಸ್ಥೆ ಮಾಡಬೇಕು. ಮತ್ತು ಈಗೇನು ಬ್ಯಾನರ್ಗಳನ್ನ ಕಟ್ಟಿಸ್ಬೇಕು. ಈಗ ಆಟದಲ್ಲಿ ನಿನ್ನೆಯಿಂದ ಐದು ಆಟಗಳನ್ನ ಬಿಟ್ಟು ಇಡೀ ತಾಲೂಕಿನಲ್ಲಿ ಪಂಚಾಯತಿ ವೈಸು ಪ್ರತಿ ಮನೆಗೂ ಇನ್ನೊಂದೊಂದು ಸಾರಿ ಪಾಂಪ್ಲೇಟ್, ಯಾಕೆಂದ್ರೆ ಹತ್ರಕ್ಕೆ ಬಂದಂಥ ಸಮಯದಲ್ಲಿ ಜ್ಞಾಪ್ಸಕ್ಕೆ ಇನ್ನೊಂದು ಸಾರಿ ಅಡ್ವರ್ಟೈಸ್ಮೆಂಟ್ ಮಾಡೋಂಥ ವ್ಯವಸ್ಥೆ ಮಾಡಿದ್ದೀವಿ. ಬರೋ ಅಂಥವ್ರಿಗೆ ನಾಲ್ಕನೇ ತಾರೀಕು ಬೆಳಿಗ್ಗೆಯಿಂದಲೇ ದಾಸೋಹದ ವ್ಯವಸ್ಥೆ, ಬೆಳಿಗ್ಗೆ ತಿಂಡಿ ಕಾರ್ಯಕ್ರಮ, ಮಧ್ಯಾಹ್ನ ಊಟದ ಕಾರ್ಯಕ್ರಮ, ಸಾಯಂಕಾಲ ಊಟದ ಕಾರ್ಯಕ್ರಮ. ಸೇಮ್ ಐದನೇ ತಾರೀಕು ಬೆಳಿಗ್ಗೆ ತಿಂಡಿ, ಮಧ್ಯಾಹ್ನ ಊಟ, ಸಾಯಂಕಾಲ ಇದು ಊಟ. ಈಗ ಆರನೇ ತಾರೀಕು ಬೆಳಿಗ್ಗೆ ಏನು ಬರ್ತಕ್ಕಂಥ ಕಾರ್ಯಕ್ರಮ ಭಕ್ತಾದಿಗಳಿಗೆಲ್ಲರಿಗೂ ನಾವು ಈಗ ಡಿ ಸಿ ಅವ್ರನ್ನ ಭೇಟಿ ಮಾಡಿದ್ವಿ ಡಿಸ್ಟಿಕ್ ಲೆವೆಲಲ್ಲಿ, ಎಸ್ ಪಿ ಅವ್ರನ್ನ ಭೇಟಿ ಮಾಡಿದ್ದೀವಿ, ಎ ಸಿ ಅವ್ರನ್ನ ಭೇಟಿ ಮಾಡಿದ್ವಿ. ಅವ್ರೇನು ಹೇಳ್ತಾರೆ ಅಂದರೆ, ಬಸ್ಸಿನ ವ್ಯವಸ್ಥೆನ ನಾವೊಂದು ನಿಮ್ಮ ಮೊದಲನೇ ಸಾರಿ ನಿಮ್ಮ ಹತ್ರ ಎಲ್ಲ ಮಾತಾಡಿದಾಗ ಒಂದು ನಲ್ವತ್ತೈವತ್ತು ಪಂಚಾಯತಿ ಬಸ್ ಬಿಡೋದಂತ ಮಾತಾಡಿದ್ವಿ. ಅವರೊಂದು ಮಾತಾಡಿದ್ರು, ಯಾರು ಎಸ್ ಪಿ ಅವರಾಗಲಿ ಡಿ ಸಿ ಅವರಾಗಲಿ, ನೀವು ಬಸ್ಸಿನ ವ್ಯವಸ್ಥೆ ಮಾಡ್ತೀರಾ, ನೀವು ಕರ್ಕೊಂಬರೋಕ್ಕೆ ಯಾರನ್ನೋ ಅಲ್ಲಿಗೆ ಬಿಟ್ಟಿರೋದಿಲ್ಲ, ಯಾರನ್ನೋ ಕರ್ಕೊಂಬಂದ್ಬಿಡ್ತೀರಾ, ಬೈ ಚಾನ್ಸು ಆ ಕಡೆಯಿಂದ ಹೋಗುವಾಗಲೇ ಏನಾರು ತೊಂದರೆ ಆದರೆ ಅದಕ್ಕೆ ಯಾರು ಜವಾಬ್ದಾರರಾಗ್ತಾರೆ?
ಅದಕ್ಕೆ ಅದೊಂದು ವ್ಯವಸ್ಥೆನ ನೋಡ್ಕೊಂಡು ನೀವು ಗ್ರಾಮಸ್ಥರೆಲ್ಲ ಸೇರಿ ನಾವೆಲ್ಲ ಒಂದೊಂದು ಬಸ್ಸಿಗೆ ಒಬ್ರು ಹೋಗಿ ಕರ್ಕೊಂಬರ್ತೀವಿ, ನಾವೆಲ್ಲ ಜೊತೆಲಿ ಕೈ ಜೋಡಿಸ್ತೀವಿ, ಅದನ್ನು ಮುಂದುವರಿಸ್ರಿ. ಇಲ್ಲ ಅಂದರೆ ಅವ್ರಿಗೆ ಯಾವ ಥರ ಬರ್ತಾರೆ ಅವ್ರಿಗೆ ಅಲ್ಲಿಂದ ಬೇಕಾದ್ರೆ ಅಲ್ಲಿ ಸ್ಥಳೀಯವಾಗಿ ದುಡ್ಡುಗಳು ಕೊಟ್ಕೊಂಡು ಬರೋ ವ್ಯವಸ್ಥೆ ಮಾಡ್ಕೊಳ್ಳಿ. ಪ್ರತಿಯೊಬ್ಬರಿಗೂ ಲಾಸ್ಟ್ ಈಗ ತಿರುಪತಿಲಿ ಈಗಾಗಲೇ ಬಂದಿದ್ದಾರೆ ಮೂವತ್ತು ಜನ ಭಟ್ರು, ಇಪ್ಪತ್ತೈದರಿಂದ ಮೂವತ್ತು ಜನ ಈಗಾಗಲೇ ಗ್ರಾಮಕ್ಕೆ ಬೆಳಗ್ಗೆ ಹನ್ನೊಂದು ಗಂಟೆಗೆ ಬಂದು ಇಳ್ಕೊಂಡಿದ್ದಾರೆ. ಪ್ರತಿಯೊಬ್ಬರಿಗೂ ಒಂದೊಂದು ಪ್ರಸಾದ, ಒಂದು ಲಕ್ಷ ಜನಕ್ಕೆ ಒಂದೊಂದು ಲಾಡು ಕೊಡಬೇಕು. ಯಾಕೆಂದ್ರೆ ಅಲ್ಲಿಂದ ತರಿಸುವಾಗ ಅಷ್ಟೊತ್ತಿಗೆ ಆಗೋದಿಲ್ಲ ಅಂತೇಳಿ ಲಾಡು ವ್ಯವಸ್ಥೆನ ಇಲ್ಲೇ ಮಾಡಿಸ್ತಾ ಇದ್ದೀವಿ. ಆಮೇಲೆ ಅಲ್ಲಿಂದ ಪುಳಿಯೋಗರೆ ಏನು ಅಲ್ಲಿ ಪ್ರಸಾದ ಮಾಡ್ಕೊಂಡು ಆಚೆ ಬರ್ತೀವಲ್ಲ ದ- ದರ್ಶನ ಮಾಡ್ಕೊಂಡು, ಆ ಥರ ವ್ಯವಸ್ಥೆ ಪುಳಿಯೋಗರೆನೂ ಒಂದು ಐದು ಕ್ವಿಂಟಲ್ ಇಲ್ಲೇ ಮಾಡಿಸ್ಬೇಕು. ಆಮೇಲೆ ಬರ್ತಕ್ಕಂಥ ದಾಸೋಹನ ಏನು ಸುಮಾರು ಒಂದು ಒಂದು ಕಾಲು ಲಕ್ಷ ಜನಕ್ಕೆ ನಾವು ಪ್ರಿಪೇರ್ ಮಾಡ್ಕೊಂಡಿದ್ದೀವಿ. ಈಗ ಬುಧವಾರ ಗುರುವಾರ ಅದೆಲ್ಲ ಮಾಮೂಲಿ ನಾಲ್ಕೈದು ಸಾವಿರ ಜನ ಇರ್ತಾರೆ. ಶುಕ್ರವಾರ ಮಧ್ಯಾಹ್ನದಿಂದಲೇ ಒಂದು ಇಪ್ಪತ್ತೈದು ಮೂವತ್ತು ಸಾವಿರ ಜನ, ನೈಟ್ ಒಂದರಿಂದ ಒಂದು ಕಾಲು ಲಕ್ಷ ಜನಕ್ಕೆ ನಾವು ಪ್ರಸಾದನ ಪ್ರಿಪೇರ್ ಮಾಡ್ಕೊಂಡಿದ್ದೀವಿ. ಯಾರಿಗೂ ತೊಂದರೆ ಆಗ್ದಂಗೆ ಇಲ್ಲಿ ಇಪ್ಪತ್ತೈದು ಸಾವಿರ ಚೇರ್ಗಳನ್ನ ಹಾಕ್ಸಿ ವ್ಯವಸ್ಥೆ ಮಾಡ್ತೀವಿ, ಬ್ಯಾರಿಕೇಡ್ ಹಾಕ್ಸಿರ್ತೀವಿ. ನಿಮ್ದೆಲ್ಲ ಸಹಕಾರ ಸಲಹೆ ತಗೊಂಡು ಎಲ್ಲರೂ ಬರಬೇಕು. ನಮ್ಮ ತಾಲೂಕಿನ ಬಿಟ್ಟು ಈಗ ನಮ್ಮ ಗುಬ್ಬಿ ತಾಲೂಕು ಬಾರ್ಡ್ರ್ ಇದೆ, ಈ ಕಡೆ ನಾಗಮಂಗಲ ಬಾರ್ಡ್ರ್ ಇದೆ, ಈ ಕಡೆ ಕುಣಿಗಲ್ ಬಾರ್ಡ್ರ್ ಇದೆ. ಎಲ್ಲರೂ ಬಂದು ಸ್ವಾಮಿ ಕೃಪೆಗೆ ಪಾತ್ರರಾಗಬೇಕು ಅಂತ ತಮ್ಮ ಮುಖಾಂತರ ಕೇಳ್ಕೊಂತ ಇದ್ದೀವಿ.
ಶ್ರೀ ಬಾಲಾಜಿ ಸೇವಾ ಟ್ರಸ್ಟ್, ಹೇರೂರು, ಗುಬ್ಬಿ ತಾಲೂಕು, ತುಮಕೂರು ಜಿಲ್ಲೆ ಹಾಗೂ ತುರುವೇಕೆರೆ ತಾಲೂಕಿನ ಕಣಕೂರು ಗ್ರಾಮಸ್ಥರು ಮತ್ತು ಭಕ್ತಾದಿಗಳಿಂದ ನಿರ್ಮಾಣಗೊಂಡಿರುವ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿಯವರ ನೂತನ ದೇವಾಲಯದ ಉದ್ಘಾಟನೆ ಹಾಗೂ ಪ್ರತಿಷ್ಠಾಪನಾ ಕಾರ್ಯಕ್ರಮ ದಿನಾಂಕ ನಾಲ್ಕು ಎರಡು ಎರಡ್ ಸಾವಿರದ ಇಪ್ಪತ್ತಾರು ಬುಧವಾರದಿಂದ ಆರು ಎರಡು ಎರಡ್ ಸಾವಿರದ ಇಪ್ಪತ್ತಾರು ಶುಕ್ರವಾರದವರೆಗೆ ಶ್ರೀ ತಿರುಮಲ ತಿರುಪತಿ ಕ್ಷೇತ್ರದ ಟಿಟಿಡಿ ಶ್ರೀ ಲಕ್ಷ್ಮೀ ವೆಂಕಟರಮಣ ಸ್ವಾಮಿಯವರ ಕಲ್ಯಾಣೋತ್ಸವ ಕಾರ್ಯಕ್ರಮವನ್ನ ಆಯೋಜನೆಯನ್ನ ಮಾಡಲಾಗಿದೆ. ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತ ಕೋರುವವರು ಬಾಲಾಜಿ ಕುಮಾರ್, ಬಾಲಾಜಿ ಸೇವಾ ಟ್ರಸ್ಟ್, ಗುಬ್ಬಿ.
Chalukya News, ಜನರಿಗೋಸ್ಕರ.